ಜೂನ್ 01ರಂದು ಸಂಜೆ 6:30ಕ್ಕೆ Chikmagalur ನಗರದ ಕುವೆಂಪು ಕಲಾಮಂದಿರದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಕಾರದೊಂದಿಗೆ ಅಭಿನಯ ದರ್ಪಣ ಯುವ ವೇದಿಕೆ ಆಯೋಜಿಸಿರುವ ತಲ್ಕಿ ನಾಟಕ ಪ್ರದರ್ಶನವು ತೆರೆ ಕಾಣಲಿದೆ ಎಂದು ಲಿಂಗತ್ವ ಅಲ್ಪಸಂಖ್ಯಾತ ಸಮಾಜದ ಮುಖಂಡರಾದ ಮೇಘ malnad ಅವರು ತಿಳಿಸಿದರು.
ಅಭಿನಯ ದರ್ಪಣದಿಂದ ನಮ್ಮ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಸಮುದಾಯದವರ ಒಂದು ತಲ್ಕಿ ಅನ್ನೋ ಒಂದು ನಾಟಕವನ್ನು ಹಮ್ಮಿಕೊಂಡಿದ್ದೇವೆ ಈ ಬರೋ ನಾಳೆ ಶನಿವಾರ 6:30ಕ್ಕೆ. ಈ ಒಂದು ಕಾರ್ಯಕ್ರಮದಲ್ಲಿ ನಟನೆ ಮಾಡುತ್ತಿರುವಂತ ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರ ಹಿರಿಯ ಸಮುದಾಯದವರು, 55 ವರ್ಷದ ಮೇಲ್ಪಟ್ಟ ಹಿರಿಯ ಸಮುದಾಯದವರು ನಮ್ಮ ವಿಚಾರಗಳನ್ನ ಒಂದು ನಾಟಕದ ರೂಪ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಚಿಕ್ಕಮಗಳೂರಿನ ಜನತೆಯವರು ಆದಷ್ಟು ಜನ ಈ ಒಂದು ನಾಟಕಕ್ಕೆ ಪ್ರೋತ್ಸಾಹ ಕೊಡಬೇಕು, ಹಾಗೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅನ್ನೋದು ಒಂದು ನಮ್ದು ಒಂದು ಪ್ರೆಸ್ ಇದಾಗಿತ್ತು. ಸೊ ಹಾಗೆ ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವ್ರದ್ದು ಇದು ಎರಡನೇ ಬಾರಿಗೆ ನಮ್ಮ ಚಿಕ್ಕಮಗಳೂರಿನಲ್ಲಿ ನಡೀತಾ ಇದೆ. ಮೊದಲು ಬದುಕು ಬಯಲು ಅಂತ ಒಂದು ನಾಟಕ ಮಾಡಿದ್ವಿ, ಈಗ ಎರಡನೇದು ಒಂದು ಮಾಡ್ತಾ ಇದೀವಿ. ನಮ್ಮ ಈ ಒಂದು ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಇಲ್ಲಿರುವಂತ Chikmagalur ಜಿಲ್ಲೆಯ ಜನತೆಗೆ ನಾವು ಲಿಂಗತ್ವ ಅಲ್ಪಸಂಖ್ಯಾತರು ಏನೆಲ್ಲ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾ ಇದ್ದೀವಿ, ಇಲ್ಲಿವರೆಗೂ ಏನ್ ಫೇಸ್ ಆಗಿದೆ, ಸೊ ಮುಂದಕ್ಕೆ ನಮ್ಮ ಲೈಫ್ ಹೇಗೆ ಹೋಗ್ಬೇಕು, ಯಾಕಂದ್ರೆ ನಮ್ಮ ಫ್ಯಾಮಿಲಿ ಅಕ್ಕಪಕ್ಕದವರು ಎಕ್ಸೆಪ್ಟ್ ಮಾಡ್ಕೊಂಡ್ರೆ ಮಾತ್ರ ನಾವು ಲೈಫ್ ಲೀಡ್ ಮಾಡ್ಲಿಕ್ಕೆ ಆಗೋದು. ಸೊ ಹಾಗೆ ಈಗ ಏನಪ್ಪ, ಈ ಡ್ರಾಮದ ಮುಖಾಂತರ, ಈ ನಾಟಕದ ಮುಖಾಂತರ ನಾವು Chikmagalur ಜಿಲ್ಲೆನಲ್ಲಿ ಇದೀವಿ ಅನ್ನೋ ಒಂದು ಪ್ರೆಸೆನ್ಸ್ನ ತೋರಿಸ್ಬೇಕಾಗಿದೆ. ಸೊ ಹಾಗಾಗಿ ಈ ನಾಟಕಗಳನ್ನ ಹಮ್ಮಿಕೊಂಡಿದ್ದೇವೆ. ಸೊ ಅಭಿನಯ ದರ್ಪಣ ಯುವ ವೇದಿಕೆಯಿಂದ ಈ ಒಂದು ನಾಟಕವನ್ನ ಆಯೋಜನೆ ಮಾಡಿದ್ದಾರೆ. ಸೊ ಅವರಿಗೆ ನಮ್ಮ ಎಲ್ಲ ಚಿಕ್ಕಮಗಳೂರಿನ ಎಲ್ಲ ಲಿಂಗತ್ವ ಅಲ್ಪಸಂಖ್ಯಾತರ ಸಮುದಾಯದಿಂದ ಸೊ ನಾನೊಂದು ಅಭಿನಂದನೆ ಹೇಳ್ತೇನೆ ಅವ್ರಿಗೆ, ಇನ್ನೊಂದ್ಸಲ ವೈಯಕ್ತಿಕವಾಗೂ ಹೇಳ್ತೇನೆ, ಹಾಗೆ ನಮ್ಮ ಸಮುದಾಯದವರ ಕಡೆಯಿಂದನೂ ಹೇಳ್ತೇನೆ. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ಏನು ಒಂದು ಈ ನಾಟಕ ಆಗ್ತದೆ, ಹಲವಾರು ನಾಟಕಗಳಾಗಬೇಕು ಅಂತ ಈ ಮೂಲಕ ಒಂದು ಇದಿರ್ತಾ ಇದ್ದೀನಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು.
ಅಭಿನಯ ದರ್ಪಣ ಸುಮಾರು ಒಂದು 7-8 ವರ್ಷದಿಂದ ರಂಗಭೂಮಿಯಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಲಾಸ್ಟು ಮಾರ್ಚ್ 27ರಿಂದ ಏಪ್ರಿಲ್ 1ನೇ ತಾರೀಕು ತನಕ ಒಂದು ನಿರ್ದಿಗಂತ ನಾಟಕೋತ್ಸವನ ಹಮ್ಮಿಕೊಂಡಿತ್ತು. ಅದು ಸಹ ತಮ್ಮೆಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ನೆರವೇರಿದೆ. ಅದನ್ನ ಆ ನೇಹದ ನೇಯ್ಗೆ ಏನಿತ್ತು ಅದನ್ನ ಮುಂದುವರಿಸಬೇಕು, ಈ ಎಲ್ಲ ಸಮುದಾಯದವರಿಗೂ ಎಲ್ಲ ಸಮುದಾಯದ ಬಗ್ಗೆ ಒಂದು ಕಾಳಜಿ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಈ ಥರದ ಒಂದು ನಾಟಕನ ಆಯೋಜನೆ ಮಾಡ್ತಿದೆ. ದಯವಿಟ್ಟು ಚಿಕ್ಕಮಗಳೂರಿನ ಎಲ್ಲ ಕಲಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಟಕನ ವೀಕ್ಷಿಸಿ ಆ ಸಮುದಾಯದವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಈ ಮುಖಾಂತರ ಅಭಿನಯ ದರ್ಪಣ ಯುವ ವೇದಿಕೆಯಿಂದ ಕೇಳ್ಕೊಳ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ವಿನೀತ್ ಕುಮಾರ್, ಫಾತಿಮಾ, ಪ್ರೀತಮ್ ಉಪಸ್ಥಿತರಿದ್ದರು.